ಹಾಯ್ ಸ್ನೇಹಿತರೆ, ನಮಸ್ಕಾರ. ಬಿಗ್ ಬಾಸ್ ಈಗ ಹದಿಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಬಹಳ ರೋಚಕತೆಯಿಂದ ಕೂಡಿದೆ. ಅಂತಿಮ ಒಂದು ತಿಂಗಳು ಬಾಕಿ ಇರೋದು. ಸೊ ನಿನ್ನೆ ಎಲಿಮಿನೇಷನ್ ವಿಚಾರದಲ್ಲಿ ತ್ರಿವಿಕ್ರಮ್ ಎಲಿಮಿನೇಟ್ ಆಗಿರೋದು ಎಲ್ರಿಗೂ ಕೂಡ ಶಾಕ್ ಕೊಟ್ಟಿದೆ. ಯಾಕೆ ನಿಜವಾಗ್ಲೂ ತ್ರಿವಿಕ್ರಮ್ ಎಲಿಮಿನೇಟ್ ಆದ್ರ ಅಥವಾ ಏನಿದು, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ ಅನ್ನು ಕೊಡ್ತಾ ಹೋಗ್ತೀವಿ. ಸೊ ವೋಟಿಂಗ್ ಲೈನ್ಸ್ ಓಪನ್ ಇರಲಿಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಯಾವುದೇ ಎಲಿಮಿನೇಷನ್ ಈ ವಾರ ಇರಲಿಲ್ಲ ಅಂತ. ಬಟ್ ಸ್ಟಿಲ್ ನಿನ್ನೆ ಅನೌನ್ಸ್ ಮಾಡಿ ಮೇನ್ ಡೋರ್ ಮೂಲಕನೇ ಲಗೇಜ್ ಸಮೇತ ತ್ರಿವಿಕ್ರಮ್ ಹೊರಗಡೆ ಹೋದ್ರು. ಆದ್ರೆ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗಿರುವಂತಹ ಕನ್ಫ್ಯೂಷನ್ ಏನಂತಂದ್ರೆ, ಇದುವರೆಗೆ ಯಾರು ಹೋಗಿ ವಾಪಸ್ ಬಂದಿದ್ದಾರೆ, ಯಾರೂ ಕೂಡ ಮೇನ್ ಡೋರ್ ಮೂಲಕ ಹೋಗಿರ್ಲಿಲ್ಲ ಅಥವಾ ಎಲಿಮಿನೇಟ್ ಆಗುವಂತಹ ಡೋರ್ ಇದೆಯಲ್ಲ ಅಲ್ಲಿಂದ ಹೋಗಿರ್ಲಿಲ್ಲ. ಬಟ್ ಈ ಸಲ ತ್ರಿವಿಕ್ರಮ್ ಆ ಒಂದು ಡೋರಲ್ಲೇ ಹೋಗಿದ್ದಾರೆ. ಡೋರ್ ಕೂಡ ಕ್ಲೋಸ್ ಆಗುತ್ತೆ. ಸೊ ಆ ಕಾರಣಕ್ಕೆ ಈಗ ಕನ್ಫ್ಯೂಷನ್ ಇದೆ, ಯಾಕೆ ಏನಾಗಿರ್ಬೋದು, ತ್ರಿವಿಕ್ರಮ್ ಹೋಗೋಕ್ ಸಾಧ್ಯನಾ ಅಂತ ಅವರವರೇ ಮಾತಾಡ್ಕೊಂಡ್ರು. ಭವ್ಯ ಅಂತೂ ಬಿಕ್ಕಿ ಬಿಕ್ಕಿ ಹತ್ರು. ಬಟ್ ಒಂದು ಇಲ್ಲಿ ನಾವು ಗಮನಿಸಬೇಕು, ವೋಟಿಂಗ್ ಲೈನ್ಸ್ ಓಪನ್ ಇರಲಿಲ್ಲ. ಹೋದ ವಾರ ಶಿಶಿರ್ ಅವರು ಎಲಿಮಿನೇಟ್ ಆದ್ರು ಆಸ್ ಪರ್ ವೋಟಿಂಗ್. ಅದಾದ್ಮೇಲೆ ಗೋಲ್ಡ್ ಸುರೇಶ್ ಕೂಡ ವೈಯಕ್ತಿಕ ಕಾರಣದಿಂದ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಹಾಗಾಗಿ ಈ ವಾರದ ಎಲಿಮಿನೇಷನ್ ಕೂಡ ಆಗಿದೆ ಗೋಲ್ಡ್ ಸುರೇಶ್ ಮೂಲಕ. ಸೊ ಯಾವುದೇ ತ್ರಿವಿಕ್ರಮ್ ಫ್ಯಾನ್ಸ್ ಟೆನ್ಷನ್ ಆಗಬೇಡಿ, ಮತ್ತೆ ತ್ರಿವಿಕ್ರಮ್ ವಿಕ್ಕಿ ವಾಪಸ್ ಬರ್ತಿದ್ದಾರೆ. ಬಟ್ ಹೇಗೆ ಏನು ಅನ್ನೋದನ್ನ ಬಿಗ್ ಬಾಸ್ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತಾರೆ. ಎಲಿಮಿನೇಷನ್ ಆಗಿಲ್ಲ, ಇದೊಂದು ಪ್ರ್ಯಾಂಕ್ ಎಲಿಮಿನೇಷನ್ ಅಂತ ಸದ್ಯಕ್ಕೆ ಗೊತ್ತಾಗಿದೆ. ಸೊ ತ್ರಿವಿಕ್ರಮ್ ಖಂಡಿತ one of the most deserving candidate ಅಂತ ಹೆಸರನ್ನು ಗಳಿಸಿದ್ದಾರೆ. ಮತ್ತೆ he will be back to B B K eleven. So ಅದು ಯಾವ ಥರ ಏನು, ಯಾವ ಸ್ಪೆಷಲ್ ಪ್ಲಾನ್ ಅನ್ನ ಬಿ ಬಿ ಕೆ ಮಾಡಿದ್ದಾರೆ ಟೀಮ್, ಅದು ಮುಂದಿನ ಎಪಿಸೋಡ್ಗಳಲ್ಲಿ ಗೊತ್ತಾಗುತ್ತೆ. ಸೊ ಇದು ತ್ರಿವಿಕ್ರಮ್ ಸಂಬಂಧಪಟ್ಟ ಹಾಗೆ ಯಾವುದೇ ಎಲಿಮಿನೇಷನ್ ಆಗಿಲ್ಲ, ಇದು ಪ್ರ್ಯಾಂಕ್ ಎಲಿಮಿನೇಷನ್. ತ್ರಿವಿಕ್ರಮ್ ಒಂದು ಹೊಸ ಸ್ಟೈಲ್ನಲ್ಲಿ ಹೊಸ ಒಂದು ಎಂಟ್ರಿ ಮತ್ತೆ ವಾಪಸ್ ಆಗುತ್ತೆ. ಸೊ ಕಾದ್ ನೋಡೋಣ ಯಾರ್ಯಾರಿಗೆ ಖುಷಿ ಆಗಿದೆ, ಯಾರ್ಯಾರಿಗೆ ಒಂದು ದೊಡ್ಡ ಸ್ಪರ್ಧಿ ನಮ್ಮ ದಾರಿಯಿಂದ ಕ್ಲಿಯರ್ ಆಗಿದ್ದಾರೆ ಅಂತ ಅನ್ಸಿದ್ದಾರೆ, ಅವ್ರಿಗೆ ಶಾಕ್ ಖಂಡಿತ.